ರಣಧೀರ ಪ್ರೇಮಲೋಕ ಸೊ ಸಾಕಷ್ಟು ಸಿನಿಮಾಗಳು ಸಾಕ್ಷಿ ಇವತ್ತು ಅದು ಎ ಬಿ ಎಮ್ ಅಲ್ಲ ಎಮ್ ಬಿ ಎ ಎಮ್ ಬಿ ಆಗಿತ್ತು ಕನ್ವರ್ಟ್ ಆಗಿ ಇವಾಗ ಸ ನೋಡೋಕ್ಕೆ ಒಂದು ಖುಷಿ ಆಯ್ತು ಈ ಸ್ಕ್ರೀನ್ ನೋಡಿದ ತಕ್ಷಣ ಫಸ್ಟ್ ಕಪಾಲಿ ನಾಪಕನೇ ಬರುತ್ತೆ ಫಸ್ಟ್ ಅಲ್ಲಿ ನಾವು ಮಾಡೋದು ಮಾಡಿರೋದು ಯೋಗಿ ಅವ್ರು ನಿಜವೋ ನಂಗೆ ಭಾಳ ಆಯಿತು ಅದು ಯೋಗಿ ಫಿಫ್ಟಿ ಎಚ್ ಫಿಲಮ್ ಇಲ್ಲಿ ಮಾಡ್ತಿರೋದು ಅದು ಕಿಂಗ್ ಟೈಟ್ಲ್ ಅನ್ನೋದು ಕೆ ಅದು ಕೆ ಅದು ಕೆ ಕಪಾಲಿ ಎರಡು ಸೊ ಸಂದ್ಯ ರಿಲೇಟಿವ್ ಆಗಿಲ್ಲ ಭಾಳ ಖುಷಿಯಾಗುತ್ತೆ ಆ್ಯಂಡ್ ನನಗೆ ಯೋಗಿ ಫಸ್ಟು ಟೂ ತೌಸಂಡ್ ಸಿಕ್ಸ್ಲಿ ಅಪ್ಪಾಜಿ ಹೋಗಿ ಟೈಮ್ಲಿ ಬಂದು ಸೂರಿ ಕರೆದ್ರು ನನಗೆ ದುನಿಯಾ ಅಂತ ಒಂದು ಸಿನಿಮಾ ಮಾಡ್ತಿದ್ರು ಅಂತ ಪೋಸ್ಟರ್ ನೋಡಿದಾಗ ಆಗಿಲ್ಲ ಅವಾಗ ಅವರು ಈ ಟೈಮ್ ಕಳಿಯೋ ಟೈಮು ಅಲ್ಲ ಸರ್ ಗೊತ್ತಿಲ್ಲ ಬಟ್ ನನಗೆ ಇಲ್ಲ ಸ್ವಲ್ಪ ಬರ್ತೀನಿ ನೋಡ ನೋಡೋಣ ಒಳ್ಳೇದಾಗುತ್ತೆ ಪಿಕ್ಚರ್ಗೆ ಪ್ರಾಮಿಸಿಂಗ್ ಆಗಿದೆ ಅಂತ ಅವಾಗ ಆ ಸ್ಥಿತಿ ಇರಲಿಲ್ಲ ನಾವು ಬರೋಕ್ಕೆ ಒಂದು ಸ್ಥಿತಿ ಇರಲಿಲ್ಲ ಅದಾದಮೇಲೆ ಪಿಚ್ಚರ್ ರಿಲೀಸ್ ಆದರೆ ದುನಿಯಾ ಪಿಚ್ಚರ್ನ ಸ ಥಿಯೇಟ್ರಲ್ಲಿ ಹೋಗಿ ನೋಡಿದೆ ಒಂದು ಐ ಮೈ ಗೌಟ್ ಐ ವಾಸ್ ಅಮೇಝಿಂಗ್ ದುನಿಯಾ ವಿಜಯ್ ವಿಜಯ್ ಫಸ್ಟು ನೋಡಿದ ನೋಡೋಕ್ಕೆ ಒಂದು ಖುಷಿ ಯಾಕಂದರೆ ನನ್ನ ಫಿಲ್ಮ್ ವಿಜಯ್ ಫೇವ್ರು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದರು ನಾನು ಹೇಳಿದೆ ಯಾವುದಾದ್ಮೇಲೆ ಎರಡು ಮೂರು ಒಳ್ಳೆ ಕ್ಯಾರೆಕ್ಟರ್ ಮಾಡಿದರು ರಕ್ಷಸ ಆಮೇಲೆ ರಿಷಿಲಿ ಅದಾದಮೇಲೆ ನಮ್ಮ ಜೋಗಿಲಿ ಸಣ್ಣ ಪಾದ ಬೇಡ ಅಂತ ಹೇಳಿದ್ರು ಕೇಳಿದ್ರು ಇಲ್ಲ ನನಗೆ ಜೊತೆಲಿರ್ಬೇಕು ಅಷ್ಟನ್ನೇ ಅವ್ರ ನನ್ನ ಪ್ರೀತಿ ವಿಶ್ವಾಸ ಇದಾಯಿತು ಆ ಸಿನಿಮಾದಲ್ಲಿ ಹೋದ ಸರ್ಪ್ರೈಸಿಂಗ್ ಆಗಿ ನನಗೆ ಯೋಗಿ ನೋಡ್ತಕ್ಕ ಮೈ ಗಾಡ್ಕೇನ್ ಇಸ್ ಫ್ಯಾನ್ ಫಸ್ಟ್ ಟೈಮ್ ನಾನು ನಾನು ಹಂಡ್ರೆಡ್ ಡೇ ಫಂಕ್ಷನ್ಗೆ ಬಂದಾಗ ಹೇಳಿದೆ ನನಗೆ ತುಂಬ ಇಷ್ಟು ಭಾಳ ಐ ನೋ ಬಾಟ್ ಬಾಟರಿಟಿಗೆ ಚಿಕ್ಕ ಹುಡುಗ ಅವಾಗ ವಿ ವಾಸ್ ವೆರಿ ಯಂಗ್ ಬಾಯ್ ಇವತ್ತು ಅದಾದಮೇಲೆ ಅಪ್ಪು ಜೊತೆ ಮಾಡಿದ ಹುಡುಗರು ಆಗಲಿ ಆ್ಯಂಡ್ ಸಾಕಷ್ಟು ಫ್ರೆಂಡ್ಶಿಪ್ ನಾವು ಪಿಕ್ಚರ್ ಮಾಡಿದೆವು ಅಂದ್ರೆ ವಿ ವೆರ್ ಆಲ್ ವೆರಿ ಕ್ಲೋಸ್ ಯೋಗಿ ಜೊತೆಲಿ ಆ್ಯಂಡ್ ಯಾಕಂದರೆ ನನಗೂ ಅವ್ರಿಗೆ ಏಜ್ಗೆ ಜಾಸ್ತಿ ಇದೆ ಆದರೂ ನನ್ನ ಅವ್ರು ಆ ಏಜ್ ಗ್ರೂಪ್ನೇ ಟ್ರೀಟ್ ಮಾಡ್ತಾರೆ ನನಗೆ ಅದೇ ಖುಷಿ ಆಗೋದು ಮಾತಾಡೋದಾಗ ಸೊ ಐ ಲೈಕ್ ದಿಸ್ ಬಾಯ್ ವೆರಿ ಮಚ್ ನಾನು ಯಾವಾರು ಅನ್ಕೋತಾಯ್ತೀನಿ ಯೋಗಿ ಚೆನ್ನಾಗಿರ್ಬೇಕು ಚೆನ್ನಾಗಿ ಆಗಬೇಕು ಯೋಗಿಗೆ ಅಂತ ನನಗೆ ಬಿಕಾಸ್ ಐ ಸಿನ್ಸಿಯರ್ಲಿ ಅಲ್ವೇಸ್ ಆ್ಯಂಡ್ ಇಲ್ಲಿ ಅವ್ರ ಫ್ಯಾಮಿಲಿ ಅವ್ರ ಫಾದರ್ ಸಿದ್ದರಾಜ್ ಅವ್ರಿರ್ಬೋದು ಎಲ್ಲ ಅವ್ರ ಮದರ್ ಅವ್ರು ಇರ್ಬೋದು ಅವ್ರ ಬ್ರದರ್ ಅವರು ಅವರು ಅಷ್ಟೇ ಇವತ್ತು ಅವರು ವೈಫ್ನ ಆಫ್ಟ್ ಲಾಂಗ್ ಟೈಮ್ ಮೀಟ್ ಮಾಡ್ತಾಯಿರೋದು ಅವರು ಅವ್ರ ಮಗು ಐ ಥಿಂಕ್ ಆಲ್ ಅ ವೆರಿ ಕ್ಯೂಟ್ ಫ್ಯಾಮಿಲಿ ಆ್ಯಂಡ್ ಚೆನ್ನಾಗಿ ಆಗಬೇಕಂತ ನಮ್ಮ ಆಸೆ ಆಮೇಲೆ ನಮ್ಮ ಜೊತೆಲಿ ಈಜಿ ಸಿನಿಮಾದ್ರು ಮಾಡಿ ಲೀಡರ್ ಸಿನಿಮಾದ್ರೂ ಮಾಡಿ ಅದಾದಮೇಲೆ ಇವಾಗ ಬೈಲು ಮಾಡ್ತಾ ಇದ್ದಾರೆ ಆ್ಯಂಡ್ ಐ ಥಿಂಕ್ ವಂಡರ್ಫುಲ್ ಆ್ಯಕ್ಟರ್ ಆ್ಯಂಡ್ ಒಳ್ಳೆ ಪೊಟೆನ್ಷಿಯಲ್ ಇರೋ ಆ್ಯಕ್ಟರು ಒಳ್ಳೆ ಡ್ಯಾನ್ಸರು ಒಳ್ಳೆ ಫೈಟರು ಎವ್ರಿಥಿಂಗ್ ಈಸ್ ಗಾಟ್ ಅಂಡ್ ವಾಟ್ ನಾಟ್ ಒಳ್ಳೆ ಕಾಮಿಕ್ ಸೆನ್ಸ್ ತುಂಬ ಚೆನ್ನಾಗಿದೆ ಆಲ್ಮೋಸ್ಟ್ ಸಕಾಲ ಕಾಲ ಬರೋದು ತಪ್ಪಾಗಲ್ಲ ಐ ಥಿಂಕ್ ಅಮೇಝಿಂಗ್ ಆ್ಯಕ್ಟರ್ ಈ ಕಿಂಗ್ ನೋಡಿದಾಗ ಟೀ ಟೀಸರ್ ನೋಡಿದಾಗ ಐ ಥಿಂಕ್ ಇಟ್ ವಾಸ್ ವೆರಿ ಬ್ಯೂಟಿಫುಲ್ ವೆರಿ ವೆಲ್ ಶಾರ್ಟ್ ನಾನು ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಜಾಕ್ ಅವರು ತುಂಬ ಚೆನ್ನಾಗಿ ಮಾಡಿದೆ ಆಮೇಲೆ ಮ್ಯೂಸಿಕ್ ಅವರು ಶಶಾಂಕ್ ಅವರು ಐ ಥಿಂಕ್ ದನ್ ವೆರಿ ಗುಡ್ ಮ್ಯೂಸಿಕ್ ಆ್ಯಂಡ್ ಕ್ಯಾಮ್ರಾ ವರ್ಕ್ ಅಷ್ಟೇ ತುಂಬ ಚೆನ್ನಾಗಿದೆ ಆ್ಯಂಡ್ ನಮ್ಮ ಪ್ರತಾಪ್ ಅವರು ಅಷ್ಟೇನೆ ಐಕ್ ಅಮೇಝಿಂಗಾಗಿ ಕಾಣ್ತಾರೆ ಎಲ್ಲರೂ ಲುಕ್ಸ್ ಫ್ರೆಶ್ ಆಗಿದೆ ಅದು ಓಮ್ ಫೀಲಿಂಗ್ ಥರ ಕಾಣ್ತದೆ ಫಸ್ಟ್ ತಕ್ಷಣ ಇದ್ರು ಲ್ಸ್ ಅಂದ್ರೆ ಬರೀ ರೋಡ್ಲಿರೋರು ಕಿಂಗ್ ಆಗಬೇಕು ಕಿಂಗ್ ಅವರು ಕ್ರಿಮಿನಲ್ಸ್ ಆಗ್ತದೆ ಒಂದ್ಸತಿ ತಪ್ಪೇತಿ ಅದಕ್ಕೆ ಕಿಂಗ್ ಕೆ ಐ ಎನ್ ಜಿ ಕಿಂಗ್ ಕ್ರಿಮಿನಲ್ ಬಂದ್ಬಿಟ್ಟು ಸೀನು ಆಗುತ್ತೆ ಕೆ ಆರ್ ಐ ಎಮ್ ಎನ್ ಎಲ್ ಕ್ರಿಮಿನಲ್ ಕೂಡ ಆಗುತ್ತೆ ಸೊ ಐ ಎಲ್ಲೋ ಒಂದು ಕಡೆ ಏನೋ ಒಂದು ಅಂಡ್ಕರಣ ನೋಡಿದಾಗ ಎಲ್ಲರೂ ಅಂತೀವಿ ಏನೋ ಬ್ಲಡ್ ಶೆಡ್ ಎಲ್ಲ ಬಟ್ ಅವ್ರು ಲಾಸ್ಟ್ ಫಸ್ಟ್ ಎಕ್ಸ್ಪ್ರೆಷನ್ ನೋಡಿದಾಗ ಒಂದು ಟಿಯರ್ಸ್ ಬರುತ್ತೆ ಆ ಇಂದ ಆ ಇಂದ ಎಷ್ಟೊಂದು ದೊಡ್ಡ ಕಥೆ ಇದೆ ಐ ತಿಂಕ್ ಸಮ್ ಎಮೋಷ್ನಲ್ ಸ್ಟೋರಿ ಇದೆ ಒಂದು ಲವ್ಲಿ ಥಾಟ್ ಆಗಿದೆ ऐ थिंक चेना आगे एनिथिंग फ्रम मै सैड आलवे देव फॉर्म आज स्टार्टिंगीज आ सक्से रिलीज आलोक वेरी नईज बॉय आज चेना आगे अवर प्रार्थने प्रार्थने चेन कि ಆ್ಯಂಡ್ ಕಿಂಗ್ ಕಿಂಗ್ ಥರನೇ ಇರಲಿ ಅಂತ ನಾನು ಅದರಲ್ಲಿ ಪ್ರಯತ್ನ ಮಾಡ್ತೀನಿ ನಾನು ನೋಡಿದಾಗೆಲ್ಲ ಅಪ್ಪು ನೋಡಿದಾಗ ಆಗುತ್ತೆ ಆ್ಯಕ್ಚುಲಾಗಿ ಅಪ್ಪು ಜೊತೆ ತುಂಬ ಕ್ಲೋಸ್ ಆಗಿದ್ದಿದ್ದು ಸೊ ಐ ಐ ಡೋಂಟ್ ಫೀಲ್ ದಟ್ ಅಪ್ಪು ಇಸ್ ನಾಟ್ ದೇರ್ ನಾನು ಯೋಗಿಯಲ್ಲಿ ನೋಡ್ತೀನಿ ನಿಮ್ಮನ್ನು ನೋಡ್ತೀನಿ ಎವ್ರಿ ವೇರ್ ಐ ಫೀಲ್ ಮೈ ಬದಲಿದೆ ಐ ವಾಂಟ್ ಟು ಫೀಲ್ ಬಿ ಗುಡ್ ಆ್ಯಂಡ್ ಆಲ್ ದಿ ಬೆಸ್ಟ್ ಯೋಗಿ ಫ್ರಮ್ ಮೈ ಬಾಟಮ್ ಆಫ್ ಮೈ ಹಾರ್ಟ್ ಆಲ್ ದಿ ಬೆಸ್ಟ್ ದೆಸ್ಟ್ ಆಲ್ ದಿ ಬೆಸ್ಟ್